ಇರಾನ್ ಮತ್ತು ಇಸ್ರೇಲ್ ನಡುವೆ ರಣಭೀಕರ ಯುದ್ಧ ನಡೀತಾ ಇದೆ. ಸಾಕಷ್ಟು ಕನ್ನಡಿಗರು ಕೂಡ ಇಸ್ರೇಲ್ ಮತ್ತು ಇರಾನ್ ಅಲ್ಲಿ ಸಿಕ್ಕಾಕೊಂಡಿದ್ದಾರೆ. ಸೊ ಅವರ ರಕ್ಷಣೆಯ ಪ್ರಯತ್ನ ಕೂಡ ಒಂದು ಕಡೆಯಲ್ಲಿ ನಡೀತಾ ಇದೆ. ನಮ್ಮ ಜೊತೆ ಅನಿವಾಸಿ ಭಾರತೀಯ ಸೆಲ್ನ ಉಪಾಧ್ಯಕ್ಷರಾಗಿರುವಂತಹ ಆರತಿ ಕೃಷ್ಣ ಅವರಿದ್ದಾರೆ. ಅವ್ರ ಜೊತೆನೆ ಮಾತಾಡೋಣ, ಯಾವ ರೀತಿಯಲ್ಲಿ ಪರಿಸ್ಥಿತಿ ಇದೆ ಮತ್ತು ಆ, ಸರ್ಕಾರ ಯಾವ ರೀತಿಯ ಕ್ರಮಗಳನ್ನು ಕೈಗೊಳ್ತಾ ಇದೆ, ವಿದೇಶಾಂಗ ಇಲಾಖೆ ಯಾವ ರೀತಿಯ ಕ್ರಮಗಳನ್ನು ಕೈಗೊಳ್ತಾ ಇದೆ, ಇದರ ಬಗ್ಗೆ ಮಾತಾಡೋಣ. ಬಹಳ ಮುಖ್ಯವಾಗಿ ಮೇಡಮ್, ಕರ್ನಾಟಕದಲ್ಲಿ ಕರ್ನಾಟಕದಿಂದ ಸಾಕಷ್ಟು ಜನರು ಇರಾನ್ ಮತ್ತು ಇಸ್ರೇಲ್ನಲ್ಲಿ ಇದ್ದಾರೆ. ಒಂದು ರೀತಿಯಲ್ಲಿ ಯುದ್ಧದ ವಾತಾವರಣ ಆ, ಎರಡೂ ರಾಷ್ಟ್ರದಲ್ಲಿ ತಲೆದೋರಿದೆ. ಸೊ ಯಾವ ರೀತಿ ಪ್ರ- ಬ- ಬಹಳ ಮುಖ್ಯವಾಗಿ ಎಷ್ಟು ಜನ ಅಲ್ಲಿದ್ದಾರೆ ಇಸ್ರೇಲ್ ಮತ್ತು ಇರಾನ್ನಲ್ಲಿ?
ನಮಗೆ ಇರಾನಲ್ಲಿರೋ ಅನಿವಾಸಿ ಭಾರತೀಯರ ಬಗ್ಗೆ ಮಾಹಿತಿ ಇದೆ. ಅಂದರೆ ಅಲ್ಲಿ ಹತ್ತು ಸಾವಿರಕ್ಕಿಂತ ಜಾಸ್ತಿ ಅನಿವಾಸಿ ಭಾರತೀಯರಿದ್ದಾರೆ, ಭಾರತೀಯರಿದ್ದಾರೆ. ಇಸ್ರೇಲ್ನಲ್ಲಿ ಕರೆಕ್ಟಾಗಿ ನಮಗೆ ಜನಸಂಖ್ಯೆ ಭಾರತೀಯರ ಬಗ್ಗೆ ಸಿಕ್ಕಿಲ್ಲ. ಬಟ್ ನನಗೆ ಗೊತ್ತಿರೋ ಪ್ರಕಾರ ಅಟ್ಲೀಸ್ಟ್ ಒಂದು ಆರು ಸಾವಿರಕ್ಕಿಂತ ಮೇಲಿದ್ದಾರೆ. ಅದರಲ್ಲಿ ಜಾಸ್ತಿ ಜಾಸ್ತಿ ಸ್ವಲ್ಪ ಪಂಜಾಬು, ಆ ಕಡೆ ಡೆಲ್ಲಿ, ಆ ಕಡೆಯವರು ಜಾಸ್ತಿ ಇದ್ದಾರೆ, ಮುಂಬೈ ಕಡೆಯವರು. ಕರ್ನಾಟಕದವ್ರ ಬಗ್ಗೆ ನನಗಿನ್ನೂ ಜಾಸ್ತಿ ಮಾಹಿತಿ ಸಿಕ್ಕಿಲ್ಲ ಇಸ್ರೇಲ್.
ಈಗ ಇರಾನ್ನಲ್ಲಿ ಇರುವಂತಹ ಒಂದಿಷ್ಟು ಜನರು ತಮ್ಮನ್ನು ಕೂಡ ಸಂಪರ್ಕ ಮಾಡಿದ್ದಾರೆ. ವಿದ್ಯಾರ್ಥಿಗಳಿರ್ಬೋದು, ಬೇರೆ ಕೆಲಸಕ್ಕೆ ಹೋದಂತ ಇರ್ಬೋದು. ಅವರ ಪರಿಸ್ಥಿತಿ ಹೇಗಿದೆ ಮತ್ತು ಅವರನ್ನ ಈ ಆ, ನಮ್ಮ ದೇಶಕ್ಕೆ ಕರೆತರುವಂತಹ ನಿಟ್ಟಿನಲ್ಲಿ ಏನು ಆ, ಪ್ರಕ್ರಿಯೆಗಳು ಆಗ್ತಾ ಇದ್ದಾವೆ?
ಅದೇ ಇದು ನಮ್ಮ ಇರಾನಲ್ಲಿ ಟೆಹರಾನ್ ಹತ್ರ ಇರುವ ಯೂನಿವರ್ಸಿಟಿಗಳಲ್ಲಿ ತುಂಬ ಮೆಡಿಕಲ್ ಸ್ಟೂಡೆಂಟ್ಸ್ ಇದ್ದಾರೆ. ನಮಗೆ ಸಂಪರ್ಕ ಮಾಡಿರೋರು ಅಟ್ಲೀಸ್ಟ್ ಒಂದು ಐವತ್ತಕ್ಕಿಂತ ಹೆಚ್ಚು ಜನ ನಮ್ಮನ್ನು ಸಂಪರ್ಕ ಮಾಡಿದ್ದಾರೆ. ಅವ್ರದ್ದೆಲ್ಲರದೂ ಮಾಹಿತಿನ ನಾವು ವಿದೇಶಾಂಗ ಸಚಿವಾಲಯಕ್ಕೆ, ವಿದೇಶಾಂಗ ಸಚಿವರಿಗೂ ಕೂಡ ಕಾಗದ ಬರೆದಿದ್ದೇನೆ, ಮತ್ತು ನಮ್ಮ ಅಲ್ಲಿನ ರಾಯಭಾರಿ ಕಚೇರಿಗೂ ಕೂಡ ಕಳಿಸಿದ್ದೀನಿ. ಅವರೆಲ್ಲರೂ ಕೂಡ ಅದ್ರ ಬಗ್ಗೆ ಕ್ರಮ ತಗೊತಾ ಇದ್ದಾರೆ. ಅವ್ರನ್ನೆಲ್ಲರನ್ನೂ ಅಲ್ಲಿ ನಮ್ಮ ಇರಾನ್ನಲ್ಲಿ ಭಾರತೀಯರು ಹೆಚ್ಚು ಕಮ್ಮಿ ಹತ್ತು ಸಾವಿರ ಜನ ಇದ್ದಾರೆ. ಅದರಲ್ಲಿ ಒಂದು ಐದು ಸಾವಿರ ಜನನ ಸ್ಟೂಡೆಂಟ್ಸು ಸೇರಿಸಿ, ವಿಸಿಟರ್ಸು ಸೇರಿಸಿ, ಮತ್ತು ಈ ಧಾರ್ಮಿಕ ಏನು ಒಂದು ಸ್ಟಡಿ ಮಾಡಕ್ಕೆ ಹೋಗಿರ್ತಾರೆ ಅಂಥವ್ರನ್ನು ಎಲ್ಲರನ್ನೂ ಸೇರಿಸಿ ಒಂದು ಐದು ಸಾವಿರ ಜನನು ಟೆಹರಾನ್ ಹತ್ರ ಒಂದು ಕೋಮ್ ಅಂತ ಆ ಜಾಗಕ್ಕೆ, ಅಲ್ಲಿ ಸೇಫ್ ಅಂತೇಳಿ ನೂರ ನಲ್ವತ್ತು ಕಿಲೋಮೀಟರ್ ದೂರದಲ್ಲಿದೆ ಟೆಹರಾನಿಂದ, ಅಲ್ಲಿ ಅವ್ರನ್ನೆಲ್ಲರನ್ನೂ ಕೂಡ ನಿನ್ನೆ ಶಿಫ್ಟ್ ಮಾಡಿದ್ದಾರೆ. ಸೊ ಈಗ ಇವತ್ತು ಮತ್ತೆ ಇನ್ನೂ ಕೂಡ ಯುದ್ಧದ ವಾತಾವರಣ, ಇನ್ನೂ ಏನು ಪರಿಸ್ಥಿತಿ ಸ್ವಲ್ಪ ಹದಗೆಡ್ತಾ ಇರೋದ್ರಿಂದ ಅವ್ರನ್ನೆಲ್ಲರನ್ನೂ ಕೂಡ ನಮ್ಮ ಇರಾನಿನ ಈಸ್ಟ್ ಭಾಗ, ಈ ಪೂರ್ವ ಭಾಗ, ಪೂರ್ವ ಭಾಗದಲ್ಲಿ ಇರೋ ಕಂಟ್ರೀಸಿಗೆ ಬಾರ್ಡ್ರಿಂದ ಕರ್ಕೊಂಡೋಗಿ ಅಲ್ಲಿಂದ ನಮ್ಮ ವಿದೇಶಾಂಗ ಸಚಿವಾಲಯದವರು ಒಂದು ವಿಮಾನಯಾನ ಕಲ್ಪಿಸುವ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ. ಈಸ್ಟ್ ಅಂದರೆ ಟರ್ಕ್ಮೆನಿಸ್ತಾನ್, ಅಫ್ಘಾನಿಸ್ತಾನ್ ಅದೆಲ್ಲ ಬರುತ್ತೆ. ಸೊ ಟರ್ಕ್ಮೆನಿಸ್ತಾನಕ್ಕೆ ಮೋಸ್ಟ್ಲಿ ಕರ್ಕೊಂಡೋಗಿ ಅಲ್ಲಿಂದ ಶಿಫ್ಟ್ ಮಾಡೋ ಯೋಚನೆ ಇದೆ. ಸೊ ಇವತ್ತು ಸ್ವಲ್ಪ ಗೊತ್ತಾಗುತ್ತೆ. ಮತ್ತು ಭಾರತದ ರಾಯಭಾರಿ ಕಚೇರಿ ಕೂಡ ಅವ್ರ ವೆಬ್ಸೈಟಲ್ಲಿ ಹೆಲ್ಪ್ಲೈನ್ ನಂಬರ್ಸ್ ಎಲ್ಲ ಹಾಕಿದ್ದಾರೆ. ಸೊ ನಮ್ಮನ್ನ ಸಂಪರ್ಕ ಮಾಡದೇ ಇರೋರು ಕೆಲವರು ಡೈರೆಕ್ಟಾಗಿ ಅಲ್ಲೂ ಕೂಡ ಸಂಪರ್ಕ ಮಾಡಿ ಅವರಿಗೆ ಸಹಾಯ ಸಿಗ್ತಾ ಇರ್ಬೋದು. ಬಟ್ ನಮಗೆ ಮಾಹಿತಿ ಪ್ರಕಾರ ಕರ್ನಾಟಕದವರು ಅಟ್ಲೀಸ್ಟ್ ಒಂದು ನೂರ ಮೂವತ್ತು ಜನ ಇದ್ದಾರೆ. ಅದ್ರಲ್ಲಿ ನಮ್ಮನ್ನ ಆಲ್ರೆಡಿ ಐವತ್ತು ಜನದ ಮೇಲೆ ಸಂಪರ್ಕ ಮಾಡಿದ್ದಾರೆ. ಬಟ್ ಗೌರಿಬಿದನೂರವರು ಬರೀ ಅಲ್ಲಿಯವರೇ ನೂರ ಮೂರು ಜನ ಇದ್ದಾರೆ ಅಂತಿದ್ದಾರೆ. ಬಟ್ ಅವ್ರದ್ದು ಎಲ್ಲರದು ಮಾಹಿತಿ ಸಿಕ್ಕಿಲ್ಲ, ಅಲ್ಲಿಯವ್ರದ್ದು ಇಪ್ಪತ್ತೆಂಟು ಜನ ಸಿಕ್ಕಿದೆ.
ನಾವು ವಿದೇಶಾಂಗ ಇಲಾಖೆ ಒಂದು ಪತ್ರವನ್ನು ಕೂಡ ಬರೆದಿದ್ದೀವಿ. ಬಟ್ ತಮ್ಮ ಈ ಪ್ರಕ್ರಿಯೆ ಅಥವಾ ಇಲ್ಲಿಯ ಪೋಷಕರ ಆತಂಕ, ಅವ್ರು ತಮ್ಮನ್ನು ಕೂಡ ಸಂಪರ್ಕ ಮಾಡ್ತಾ ಇದ್ದಾರೆ. ವಿದೇಶಾಂಗ ಇಲಾಖೆ ಸೂಕ್ತ ರೀತಿಯಲ್ಲಿ ಸ್ಪಂದಿಸ್ತಾ ಇದೆಯಾ?
ಹೌದು, ವಿದೇಶಾಂಗ ಇಲಾಖೆಯವರು ಅದ್ರ ಬಗ್ಗೆ ಕ್ರಮ ತಗೋತಾ ಇದ್ದಾರೆ. ಅವರು ಕೂಡ ಮಾಹಿತಿಯನ್ನ ಕಲೆ ಹಾಕ್ತಾ ಇದ್ದಾರೆ. ಅಂದ್ರೆ ಆ, ಇಡೀ ಭಾರತ ದೇಶದವ್ರು ಎಷ್ಟಿದ್ದಾರೆ, ಅವ್ರು ಎಲ್ಲರೂ ಸಂಪರ್ಕದಲ್ಲಿ ಇದ್ದಾರಾ, ಅವ್ರು ಅಲ್ದೇನೆ ಎಲ್ಲೋ ಒಂದ್ ಕಡೆ ಮೂಲೆಯಲ್ಲಿ ಇದ್ದು ಅವರಿಗೆ ಸಂಪರ್ಕ ಕಲ್ಪಿಸಕ್ಕಾಗದೇ ಇರೋರು ಅಂಥವ್ರನ್ನು ಕೂಡ ಏನಾದ್ರು ಡೇಟಾ ಬೇಸ್ ಇದೆಯಾ ನಮ್ಮ ಆ, ಇದ್ರೊಳಗೆ ಮಿನಿಸ್ಟ್ರಿನಲ್ಲಿ ಅಂತ ಅದು ಚೆಕ್ ಮಾಡಿ ಅವ್ರು ಎಲ್ಲರದು ಡೇಟಾ ಬೇಸ್ ಕಲೆಕ್ಟ್ ಮಾಡಿ ಈಗ ಆ, ಇಷ್ಟು ಜನನ ಅವರು ಸೇಫ್ ಆಗಿ ಇಲ್ಲಿ ಸೇರಿಸಿದ್ದಾರೆ. ಅವರು ಕೂಡ ಕ್ರಮ ತಗೋತಾ ಇದ್ದಾರೆ. ಮತ್ತೆ ನಮ್ಮ ರಾಯಭಾರಿ ಆ, ಏನಿದ್ದಾರೆ ಟೆಹರಾನಲ್ಲಿ, ಅವರು ಕೂಡ ತುಂಬಾ ಒಳ್ಳೆ ಒಂದು ಆಫೀಸರು, ಗೌರವ ಶ್ರೇಷ್ಠ ಅಂತ. ಅವರು ಕೂಡ ಇದ್ರ ಬಗ್ಗೆ ಅದು ಪ್ರಾರಂಭವಾಗಿದ್ದಿಂದನೂ ಕೂಡ ಒಂದು ಪ್ರೋ ಆಕ್ಟಿವ್ ಆಗಿ ಇದ್ರ ಬಗ್ಗೆ ಕ್ರಮ ತಗೋತಾ ಇದ್ದಾರೆ. ನನಗೂ ಕೂಡ ಅವ್ರು ಅಪ್ಡೇಟ್ ಮಾಡ್ತಾ ಇದ್ದಾರೆ, ಡೈಲಿ ಏನಾಗ್ತಾ ಇದೆ, ಆ, ಏನೇನ್ ಮಾಡ್ತಾ ಇದೆ.
ಈಗ ಯುದ್ಧ ಇರ್ಬೋದು ಅಥವಾ ಈ ರೀತಿಯ ದುರಂತಗಳು ಕೆಲವೊಂದು ಆಕಸ್ಮಿಕವಾಗಿ ಆಗೋದು. ಸಾಕಷ್ಟು ಜನ ವಿದ್ಯಾರ್ಥಿಗಳು ಇರ್ಬೋದು, ಬೇರೆ ಬೇರೆ ಉದ್ಯೋಗಕ್ಕೆ ಹೋದಂಥವ್ರು ಇರ್ಬೋದು, ಅಲ್ಲಿ ಇರ್ತಾರೆ. ಸೊ ಅವರು ಆ ಸಂದರ್ಭದಲ್ಲಿ ಯಾವ ರೀತಿಯಲ್ಲಿ ಇದ್ ಮಾಡ್ಬೇಕಂದ್ರೆ ಯಾರನ್ನು ಕಾಂಟ್ಯಾಕ್ಟ್ ಮಾಡಬೇಕು ಅಥವಾ ನಾವು ಸೇಫ್ ಆಗಿ ಹೊರಗಡೆ ಬರೋದಕ್ಕೆ, ನಮ್ಮ ದೇಶಕ್ಕೆ ಬರೋಕೆ ಯಾವ ಅವಕಾಶಗಳು ಹೇಗಿರುತ್ತವೆ?
ಸಿ, ಅವರು ಅಲ್ಲಿ ಹೋಗುವಾಗ ಇಲ್ಲಿ ಫಸ್ಟ್ ನಮ್ಮ ಜೊತೆ ರಿಜಿಸ್ಟರ್ ಮಾಡಿದ್ರೆ ಅಟ್ಲೀಸ್ಟ್ ನಮಗೆ ಗೊತ್ತಿರುತ್ತೆ. ಅಲ್ಲಿ ಏನೋ ಒಂದು ಈ ತರ ಒಂದು ವಾತಾವರಣ ಆದಾಗ, ಈಗ ಯುಕ್ರೇನ್ ಕ್ರೈಸಿಸ್ ಆಯ್ತು ಅಥವಾ ಕೋವಿಡ್ ಟೈಮಲ್ಲಿ ಯಾವ್ಯಾವ ದೇಶದಲ್ಲಿ ಏನಿದ್ರೆ ಅಂತ ನಮಗೆ ಫಸ್ಟು ಮಾಹಿತಿ ಇದ್ರೆ ನಾವು ಆಕ್ಟ್ ಮಾಡ್ಬೋದು. ಬಟ್ ನಮ್ಮ ಹತ್ರ ಇರೋದಿಲ್ಲ. ಸೊ ಅವ್ರಿಗೆ ಈ ತರ ಸಿಕ್ಕಾಕೊಂಡಾಗ ಅವರು ಒಂದೇ ಅವರ ಊರ್ನಲ್ಲಿರೋರ್ ಜೊತೆ ಈ ತರ ಹೇಳ್ತಾರೆ. ಅವ್ರಿಗೆ ನಮ್ಮ ಎನ್ ಆರ್ ಐ ಫೋರಮ್ ಗೊತ್ತಿರೋರು ಅಥವಾ ಬೇರೆಯವ್ರ ಮೂಲಕ ಗೊತ್ತಾಗಿ ಅವ್ರು ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ತಾರೆ. ಇಲ್ಲ ಅಂದ್ರೆ ಅವರು ಲೋಕಲ್ ಆಗಿ ಅಲ್ಲಿರೋ ಒಂದು ಅಸೋಸಿಯೇಷನ್ಸ್ ಇರ್ತವೆ, ಕರ್ನಾಟಕದವರು ಆದ್ರೆ ಕನ್ನಡ ಅಸೋಸಿಯೇಷನ್ಸ್ ಇದಾವೆ, ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ತಾರೆ. ಅವ್ರ ಮೂಲಕ ನಮಗೆ ಬರುತ್ತೆ, ನಾವು ಹೆಲ್ಪ್ ಮಾಡ್ತೀವಿ. ಇಲ್ಲ ಇನ್ನೊಂದು ಏನಂದ್ರೆ ಅವ್ರಿಗೆ ರಾಯಭಾರಿ ಕಚೇರಿಲೇ ಆ ಸಹಾಯ ಸಿಕ್ಕಿದ್ರೆ ಅಲ್ಲೂ ಕೂಡ ಕಾಂಟ್ಯಾಕ್ಟ್ ಮಾಡಕ್ ಟ್ರೈ ಮಾಡ್ತಾರೆ. ಕೆಲವು ಬಾರಿ ಅವರಿಗೆ ಅವರು ಕಾಂಟ್ಯಾಕ್ಟ್ ಅಲ್ಲಿ ಸಿಗಲ್ಲ, ಆಗ ಅವರು ಅವ್ರ ಇವರಿಂದ ತಿಳ್ಕೊಂಡು ನನಗೆ ಸಹಾಯ ಕೋರಿ ಫೋನ್ ಮಾಡ್ತಾರೆ.
ಮೇಡಮ್, ಕೊನೆಯದಾಗಿ ಈಗ ರಾಜ್ಯ ಸರ್ಕಾರದ ಪಾತ್ರ ಹೇಗಿರುತ್ತೆ? ಯಾಕಂದ್ರೆ ಕರ್ನಾಟಕದವರೇ ಪರ್ಟಿಕ್ಯುಲರ್ ಆಗಿ ಇರೋದ್ರಿಂದ ಮತ್ತು ಇಸ್ರೇಲ್ನಲ್ಲಿ ಕೂಡ ಒಂದಿಷ್ಟು ಜನ ಸಿಕ್ಕಾಕೊಂಡು ವಿಡಿಯೋ ಕೂಡ ಮಾಡಿ ಕಳಿಸ್ತಾ ಇದ್ದಾರೆ. ನಾವು ಕೆಲವೊಂದು ಸೇಫ್ ಹೌಸ್ ಅಲ್ಲಿ ಕೂಡ ಇದ್ದಾರೆ. ಸೊ ರಾಜ್ಯ ಸರ್ಕಾರದ ಪಾತ್ರ ಯಾವ ರೀತಿಯಲ್ಲಿ ಇರುತ್ತೆ ಮತ್ತು ತಮ್ಮನ್ನು ಮುಖ್ಯಮಂತ್ರಿ ಏನಾದರೂ ಕಾಂಟ್ಯಾಕ್ಟ್ ಮಾಡಿದ್ದಾರೆ ಹೇಗೆ?
ರಾಜ್ಯ ಸರ್ಕಾರ ಏನಂದ್ರೆ ನಾವು ಏನಿದ್ರು ಕೂಡ ವಿದೇಶಾಂಗ, ಇದು ಹೊರದೇಶದಾಗಿದ್ರಿಂದ ನಾವು ಕೂಡ ವಿದೇಶಾಂಗ ಸಚಿವಾಲಯನ ಕಾಂಟ್ಯಾಕ್ಟ್ ಮಾಡಬೇಕು. ಅದ್ರ ಮೂಲಕ ನಮ್ಮ ರಾಯಭಾರಿಗೂ ಕಾಂಟ್ಯಾಕ್ಟ್ ಮಾಡಬೇಕು. ನಮ್ಮ ಚೀಫ್ ಮಿನಿಸ್ಟರ್ ಆಫೀಸ್ಗೂ ಏನೇನು ರಿಕ್ವೆಸ್ಟ್ ಬಂದಿದೆ, ಇಸ್ರೇಲಲ್ಲಿ ಸ್ವಲ್ಪ ಜನ ಸಿಕ್ಕಾಕೊಂಡಿದ್ದಾರೆ, ಅವ್ರದ್ದು ಕೂಡ ನನಗೆ ಕಳಿಸಿದ್ದಾರೆ ಅಲ್ಲಿಂದ ಮಾಹಿತಿ, ನಾನೇ ಅದನ್ನು ಕೋಆರ್ಡಿನೇಟ್ ಮಾಡ್ತಾ ಇದ್ದೀನಿ. ಮತ್ತೆ ನಮ್ಮ ಇಲಾಖೆಗೂ ಡೈರೆಕ್ಟಾಗಿ ಬಂದಿರೋದು ನಾನು ಕೋಆರ್ಡಿನೇಟ್ ಮಾಡ್ತೀನಿ. ಸಿ ಎಂ ಆಫೀಸಿಂದನೂ ಕೂಡ ಅಲ್ಲಿಗೆ ಇನ್ಫಾರ್ಮೇಶನ್ ಕಳಿಸಿದ್ದಾರೆ ಈ ಥರ ಪ್ರಾಬ್ಲಮ್ ಆಗಿರೋರ ಬಗ್ಗೆ. ಅದಕ್ಕೆ ನಾವು ಎರಡೂ ಡಿಪಾರ್ಟ್ಮೆಂಟಿಂದ ಕ್ರಮ ತಗೋತೀವಿ.
ಒಂದು ಪೋಷಕರು ಸಹಜವಾಗಿ ಆತಂಕಕ್ಕೆ ಒಳಗಾಗಿದ್ದಾರೆ. ಯಾಕಂದ್ರೆ ಕೆಲವು ಕಡೆಯಲ್ಲಿ ಇರಾನ್ ಭಾಗದಲ್ಲಿ ನೆಟ್ವರ್ಕ್ ಕೂಡ ಇಲ್ಲ, ಅವರಿಗೆ ಯಾವುದೇ ಮಾಹಿತಿಗಳು ಕೂಡ ಸಿಗ್ತಾ ಇಲ್ಲ. ಸೊ ಸಹಜವಾಗಿ ಒಂದು ಆತಂಕ ಇದ್ದೇ ಇರುತ್ತೆ. ತಮ್ಮನ್ನ ಏನಾದ್ರು ಕಾಂಟ್ಯಾಕ್ಟ್ ಮಾಡಿದ್ದಾರೆ ಮತ್ತು ಅವರಿಗೆ ಏನ್ ಹೇಳೋಕೆ ಇಚ್ಛೆ ಪಡ್ತೀರಿ ಈ ಸಂದರ್ಭದಲ್ಲಿ?
ಅವರು ತಂದೆ ತಾಯಿಗೂ ಕೂಡ ಸ್ವಲ್ಪ ದಿವಸ ಸಂಪರ್ಕದಲ್ಲಿ ಇದ್ರು, ಈಗ ಅವ್ರಿಗೆ ಸಂಪರ್ಕದಲ್ಲಿ ಸಿಗ್ತಾ ಇಲ್ಲ. ಈಗ ನಮಗೂ ಕೂಡ ಅವ್ರು ಅಲ್ಲಿ ಹೋಗಿ ಆ, ಕೋಮಲ್ಲಿ ಅವ್ರನ್ನ ಕರ್ಕೊಂಡು ಹೋದ್ಮೇಲೆ ನಾವು ಕೂಡ ಕಾಂಟ್ಯಾಕ್ಟ್ ಮಾಡಕ್ ಆಗ್ತಾ ಇಲ್ಲ. ಅವ್ರು ಹಲೋ ಹೇಳ್ತಾರೆ, ಆಮೇಲೆ ಏನೋ ಮಾತಾಡೋಕೆ ಕೇಳಿಸ್ತಾ ಇಲ್ಲ ಮೇಡಮ್ ಅಂತಾರೆ. ಸೊ ಅಲ್ಲೆಲ್ಲ ನೆಟ್ವರ್ಕ್ ಪ್ರಾಬ್ಲಮ್ ಇದೆ. ಅದಕ್ಕೋಸ್ಕರ ನಾನು ಅದೇನಿದ್ರು ರಾಯಭಾರಿ ಕಚೇರಿ ಮೂಲಕನೇ ತಿಳ್ಕೊಬೇಕಾಗಿತ್ತು ಅವ್ರ ಬಗ್ಗೆ. ಅದನ್ನ ತಿಳ್ಕೊಂಡು ಆ, ಕೆಲವು ಪೇರೆಂಟ್ಸು ನನಗೆ ಫೋನ್ ಮಾಡ್ತಾ ಇದ್ದಾರೆ, ಮತ್ತೆ ನಮ್ಮ ಆಫೀಸಿಗೆ ಫೋನ್ ಮಾಡಿದ್ರು ನನ್ನ ಹತ್ರನೇ ಮಾತಾಡ್ಬೇಕಂತಾರೆ. ಯಾಕಂದ್ರೆ ಅವ್ರಿಗೊಂದು ಸಮಾಧಾನ ಆಗುತ್ತೆ, because ನಾನು ಡೈರೆಕ್ಟಾಗಿ ಕಮ್ಯುನಿಕೇಶನ್ ಇರೋದ್ರಿಂದ. ಸೊ ನಾನೇ ಮಾತಾಡಿ ಅವ್ರಿಗೆ ಸಮಾಧಾನ ಹೇಳ್ತಾ ಇದ್ದೀನಿ, ಏನೂ ಆಗಲ್ಲ, ಅವ್ರು ಸುರಕ್ಷಿತವಾಗಿ ಬರ್ತಾರೆ, ನಾವು ಟಚಲ್ಲಿ ಇದ್ದೀವಿ, ಅವರು ಆದಷ್ಟು ಬೇಗ ಬಾರ್ಡರ್ ಕಂಟ್ರಿಗೆ ಕರ್ಕೊಂಬಂದು ಇಲ್ಲಿಗೆ ವಾಪಸ್ ಬರೋಂಗೆ ಮಾಡ್ತಾರೆ. ಅಥವಾ ಯುದ್ಧದ ಸ್ಥಿತಿನೂ ಕೂಡ ಸ್ವಲ್ಪ ಚೇಂಜ್ ಆಗ್ಬೋದು. ಆ, ಹಾಗಾಗಿ ಏನು ಕೂಡ ವರಿ ಮಾಡಬೇಡಿ ಅಂತ ಹೇಳ್ತಾ ಇದ್ದೀನಿ. ನನಗೂ ಕೂಡ ಆ, ಬಹಳಷ್ಟು ಜನ ತಂದೆ ತಾಯಿಗಳು ಫೋನ್ ಮಾಡ್ತಾರೆ.
Thank you. So ಇದಿಷ್ಟು ಆರತಿ ಕೃಷ್ಣ ಅವರ ಮಾತು. ಕ್ಯಾಮರಾ ಪರ್ಸನ್ ತೇಜಸ್ ಜೊತೆ ಇರ್ಷಾದ್ ಉಪ್ಪಿನಂಗಡಿ, ವಿಜಯ ಕರ್ನಾಟಕ, ಬೆಂಗಳೂರು.